ಅಪೋಸಿಟ್ ಪಾರ್ಟಿಗಳ ಫೈಲ್ ನಾನು ಕೊಡೋಕ್ಕಲ್ಲ. ಇದು OC copy ಅಂದ್ರೆ ಮಾತ್ರ ನಾನು ಸೈನ್ ಕೊಡ್ತೀನಿ. This is your application.
ಹೌದು.
ಈ ಅಪ್ಲಿಕೇಶನ್ ನಾನು ರಿಸೀವ್ ಮಾಡ್ತೀನಿ.
ಸರ್, ನಾವೇನ್ ಹೇಳ್ತಾ ಇರೋದು ನಿಮ್ಗೆ ಅಂದ್ರೆ, ಇದನ್ನೇ ನಾವು ಕೊಡ್ಬೇಕು, ಇದನ್ನೇ ನಾವು ಕೊಡ್ಬೇಕು.
ಯಾಕೆ?
ಈ ಫೈಲ್ ಜೊತೆ ಸರ್.
ಈ ಫೈಲು ನನಗೆ ಅಲ್ಲ.
ಇದನ್ನೇ, it is the part of the file.
ಇದು part
ಅದು ಪಾರ್ಟ್ ಆಫ್ ಅದನ್ನು ಫಸ್ಟ್ DC ಆಫೀಸಿಗೆ ಕಳಿಸಿ ಅಂತ ಹೇಳ್ತಿದ್ದಾರೆ.
ಒಂದು ಜೆರಾಕ್ಸ್ ಕಾಪಿ, ಒಂದು ಒರಿಜಿನಲ್ ಕಾಪಿ ಇದೆ ಅಂತ ಅಷ್ಟೇ.
I don't know.
24 hours.
Giving all those document, I am going
I am enclose all the necessary document to evidence that they have voted.
ಓಸಿಗೆ
I am going to forward this to concerned officer.
Oh, sir, OC, you put your signature.
Then that's why I'm asking you, where is the OC? ಮತ್ತೆ ಅದನ್ನ ನೀವು
ಇದು ಬಂದು Local Authority Act, anti defection law ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಇದೆ. ವಿತ್ ಇನ್ 24 ಅವರ್ಸ್ ನೀವು DC ಅವರಿಗೆ ಫಾರ್ವರ್ಡ್ ಮಾಡಬೇಕು ಅಂತ ಇದೆ. ನಾವು ಇಲ್ಲೇ ಕೊಡಬೇಕು. ಇಲ್ಲ, ಇಲ್ಲಿ ಕೊಟ್ಟಿಲ್ಲ ಅಂದ್ರೆ ಇದು it is not, it should be mandatory, it should be fulfil and exactly.
Okay sir, okay, ಆಯ್ತು ಸರ್. ಆಸ್ ಪರ್ ಆಕ್ಟ್ ಅಲ್ಲಿ ನನಗೆ ಫಾರ್ವರ್ಡ್ ಮಾಡಬೇಕು ಅಂತ ನೀವು ಹೇಳ್ತಿದ್ದೀರಾ ಅಂದ್ರೆ ನಾನು ರಿಸೀವ್ ಮಾಡ್ಕೊಂತೀವಿ, ಫಾರ್ವರ್ಡ್ ಮಾಡ್ತೀವಿ, ಅದ್ರಲ್ಲಿ ಏನಿಲ್ಲ. ಓಕೆ, ಇನ್ ಕೇಸ್ ಆಕ್ಟ್ ಅಲ್ಲಿ ನನಗೆ ಫಾರ್ವರ್ಡ್ ನನಗೆ ಕೊಡಬಾರ್ದು ಅಂತ ಇದ್ರೆ ನಾನು ನಿಮ್ಗೊಂದು ಎಂಡೋರ್ಸ್ಮೆಂಟ್ ಕೊಡ್ತೀನಿ, ನೀವು ಕನ್ಸರ್ನ್ ಅಥಾರಿಟಿನ ಅಪ್ರೋಚ್ ಮಾಡಿ ಅಂತ. ಎಷ್ಟೇ ಆಸ್ ಪರ್ ಲಾ ನೀವು ಹೇಳ್ತಿದ್ರೆ, ಆಸ್ ಪರ್ ಆಕ್ಟ್ ನಿಮ್ಗಿದೆ, ನೀವು ನನಗೆ ಸಬ್ಮಿಟ್ ಮಾಡಬೇಕು, ನಾನು ವಿತಿನ್ the 24 hours ನಾನು ಫಾರ್ವರ್ಡ್ ಮಾಡಬೇಕು ಅಂತ ನೀವು ಹೇಳ್ತಿದ್ದೀರಲ್ಲ, ಎಸ್, ಅದನ್ನ ಅಗ್ರಿ ಮಾಡ್ತೀನಿ. ಜಸ್ಟ್ if anything ಏನಾರ ಆಕ್ಟ್ ಏನಾರ ರಿವೈಸ್ ಆಗಿ ಇಲ್ಲ ನೀವು ಡೈರೆಕ್ಟ್ ಅಲ್ಲೇ ಅಪ್ರೋಚ್ ಮಾಡಬೇಕು ಅಂತ ಇದ್ರೆ ನಾನು ನಿಮ್ಗೆ ಆ ಥರ ಒಂದು ಲೆಟರ್ ಕೊಡ್ತೀನಿ. ಇದ್ರೆ, ನಾನು ಹೇಳಿದ್ದು ಇದ್ರೆ.
ನಾವು ಬಹಳ ಆಂಟಿ ಡಿಫೆಕ್ಷನ್ ಅಲ್ಲಿ ಬಹಳ ಕರ್ನಾಟಕ ಅಲ್ಲಿ ಬಹಳ ಇದೇ ಅರಸೀಕೆರೆದು ಇದೇ ಅವಧಿಯಲ್ಲಿ 7 ಮೆಂಬರ್ಸ್ಗೆ ಡಿಸ್ಕ್ವಾಲಿಫೈ ಮಾಡಿದ್ವಿ.
ನೀವೇ ಮಾಡಿಸಿದ್ರ?
Same procedure.
Okay sir.
Local Authority Act, anti defection law ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಇದೆ. ವಿತ್ ಇನ್ 24 ಅವರ್ಸ್ ನೀವು DC ಅವರಿಗೆ ಫಾರ್ವರ್ಡ್ ಮಾಡಬೇಕು ಅಂತ ಇದೆ. ನಾವು ಇಲ್ಲೇ ಕೊಡಬೇಕು. ಇಲ್ಲ, ಇಲ್ಲಿ ಕೊಟ್ಟಿಲ್ಲ ಅಂದ್ರೆ ಇದು it is not, it should be mandatory, it should be fulfil and exactly.
Okay sir, okay, ಆಯ್ತು ಸರ್. ಮತ್ತೆ ಸರ್ಕಾರದ ಕಾನೂನಿನ ಮೇಲೆ ಏನು ಹೇಳುತ್ತೆ ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ ಸರ್.
ಎಷ್ಟು ಸದಸ್ಯರಿಗೆ ಸಂಬಂಧಪಟ್ಟಂಗೆ ಡಿಸ್ಕ್ವಾಲಿಫಿಕೇಶನ್ ಅರ್ಜಿ ಬಂದಿದೆ?
ಸರ್, ಇವಾಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಜಸ್ಟ್ ನೋಡಿಲ್ಲ ಸರ್, ವೆರಿಫಿಕೇಶನ್ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ, ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ ಸರ್.
ನಾನು ಅಡ್ವೊಕೇಟ್ ಸೈಯದ್ ಅಮೀರು, ಕರ್ನಾಟಕ ಸ್ಥಳೀಯ ಪ್ರಾಧಿಕಾರ ಆಕ್ಟ್ ಪ್ರಕಾರ
ಇಂಗ್ಲೀಷಲ್ಲೇ ಹೇಳಿ ಸರ್.
ಜನತಾದಳ ಪಾರ್ಟಿ ಗೆದ್ದಿರೋದು ಕೌನ್ಸಿಲರ್ಗಳು ಓಪನ್ಲಿ ಇವ್ರಿಗೆ ಬೇರೆ ಆಪೋಸಿಟ್ ಪಾರ್ಟಿಗೆ ಸಪೋರ್ಟ್ ಮಾಡಿದ್ರು, ಅದನ್ನೇ ಇಲ್ಲ. ಅದಾದ್ಮೇಲೆ ಈ ಪಾರ್ಟಿ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದ್ರು. ಅದಾದ್ಮೇಲೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಪಾರ್ಟಿ ಡೈರೆಕ್ಷನ್ ಕೊಟ್ಟಿದ್ದೀರಲ್ಲ, ಅದ್ ವಿರುದ್ಧ ವೋಟ್ ಕೊಟ್ಟು ಆಪೋಸಿಟ್ ಪಾರ್ಟಿ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಗೆದ್ದಿದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ನಾಮಿನೇಟ್ ಮಾಡಿದ್ದಾರಲ್ಲ ಜನತಾದಳ್ ಪಾರ್ಟಿ, ಅದಕ್ಕೆ ಸೋಲ್ಸಿದ್ದಾರೆ. ಇದು ಉಲ್ಲಂಘನೆ ಸೆಕ್ಷನ್ 4A and section 4B ಅದು ಉಲ್ಲಂಘನೆ ಆಗ್ತದೆ. ಅದರಿಂದ ಅವರು ಡಿಸ್ಕ್ವಾಲಿಫೈಡ್ ಆಗ್ತಾರೆ. ಅದರಿಂದ ನಾವು ಒಂದು ಕಂಪ್ಲೇಂಟ್ ಕೊಡಬೇಕು. ಈ ಕಂಪ್ಲೇಂಟ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ಇಲ್ಲಿಂದ ಅವ್ರು ಡಿ ಸಿಗೆ ಫಾರ್ವರ್ಡ್ ಮಾಡ್ತಾರೆ. DC ಏನಿದೆ ಕ್ರಮ ತಗೊಂಡು ಇದು ಆರ್ಡರ್ ಮಾಡ್ತಾರೆ.
ಸರ್, ಆಕ್ಚುಲಿ ಈಗ ಅಧಿಕಾರ ವಹಿಸ್ಕೊಂಡಿದಾರಲ್ಲ ನಗರಸಭೆ ಅಧ್ಯಕ್ಷರು, ಅವರು JDS ಪಾರ್ಟಿಯಿಂದನೇ ವಹಿಸ್ಕೊಂಡಿದ್ದಾರೆ. ಅವರು JDS symbol ಇಂದ ಗೆದ್ದಿರ್ತಾರೆ. ಈಗ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಈಗ ನೀವು ಬೇರೆ ಪಾರ್ಟಿ
ನಗರಸಭೆ ಸದಸ್ಯರು ನಾವು ಮುನ್ಸಿಪಾಲ್ಟಿ ಆಕ್ಟ್ ಪ್ರಕಾರ JDSನ ಜಿಲ್ಲಾ ಮತ್ತೆ ತಾಲೂಕು ಅಧ್ಯಕ್ಷರು ವಿಪ್ ಜಾರಿ ಮಾಡಿದ್ದು, ನಾವು ಸೇರಿ ವಿಪ್ ಜಾರಿ ಮಾಡಿದ್ವಿ. ಉಲ್ಲಂಘಿಸಿ ಏನು JDS ಪಕ್ಷದಿಂದ ಗೆದ್ದು ನಗರಸಭೆಯಲ್ಲಿ ಸದಸ್ಯರಾಗಿದ್ರು ಅವರೆಲ್ಲರೂ ಇವತ್ತು ಅದು ವಿರೋಧವಾಗಿ ಇವತ್ತು ಮತ ಚಲಾಯಿಸಿ ಅಧ್ಯಕ್ಷ ಸ್ಥಾನಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಇವತ್ತು ಕಾನೂನು ಪ್ರಕಾರ ವಿಪ್ ಕೊಟ್ಟಿದ್ವಿ. ಕಾನೂನು ಅದಕ್ಕೆ ನ್ಯಾಯನ ಒದಗಿಸ್ಕೊಡುತ್ತೆ ಅಂತ ನಂಬಿಕೆ ಇಟ್ಟಿದ್ವಿ. ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಹೋರಾಟನ ಮಾಡ್ತೀವಿ. ನಗರಸಭೆಯಲ್ಲಿರುವಂಥ ಪೌರಾಯುಕ್ತರಿಗೆ ದೂರ ದಾಖಲಿಸಿ ನಮಗೆ ಕಾನೂನು ಪ್ರಕಾರ ನ್ಯಾಯ ಕೊಡಿಸ್ತೀವಿ ಅಂತ ಹೋರಾಟ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ.
ದೂರು ಸಲ್ಲಿಸಿದ್ದಾರೆ.
ದೂರು ಸಲ್ಲಿಸಿದ್ದಾರೆ ಇವತ್ತು ಬಂದು.
ತಾರೀಕಿನಲ್ಲಿ ನಡೆದಂತಹ ಅರಸೀಕೆರೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎರಡು ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂತಹ ಶ್ರೀಮತಿ ಸುಜಾತಾ ರಮೇಶ್ ಅವರನ್ನ ನಮ್ಮ ಎರಡು ಪಕ್ಷದ ಮುಖಂಡರು ಆಯ್ಕೆ ಮಾಡಿ ಅವರನ್ನೇ ಅಧ್ಯಕ್ಷ ಅಭ್ಯರ್ಥಿಯನ್ನಾಗಿ ನೇಮಕ ಮಾಡಿ ಎಲ್ಲ JDS ಮತ್ತು BJP ಎಲ್ಲ ಸದಸ್ಯರುಗಳಿಗೂ ಜಾರಿ ಮಾಡಿದ್ದು. ಮುಖಂಡರ ಅನುಮತಿಯ ಮೇರೆಗೆ ನಾವು ಏನಿವತ್ತು ಒಂದು ಕೇಸನ್ನ ದಾಖಲು ಮಾಡಿದ್ದೀವಿ. ಆ ಕೇಸಿನ ಪರವಾಗಿ ನಮ್ಮ ವಕೀಲರು ಬಂದಿದ್ದಾರೆ. ಅವ್ರು ಬಂದು
ಕಮಿಷನರ್ಗೆ ಒಂದು ವಿಪ್ ಉಲ್ಲಂಘನೆ ಆಗಿರುವಂತಹ ಪ್ರತಿಯೊಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನು ಅವರು 24 ಗಂಟೆ ಒಳಗೆ DC ಆಫೀಸಿಗೆ ಕಳಿಸ್ಬೇಕಾಗಿದೆ. ಈ 24 ಗಂಟೆ ಒಳಗಡೆ ಹೋದ ನಂತರ DC ಆಫೀಸಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ನಮಗಂತೂ ಇದರ ಬಗ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ. ಯಾರೇ ಆಗಲಿ ಪಕ್ಷಕ್ಕೆ ದ್ರೋಹ ಮಾಡೋದು ಒಂದೇ, ಹೆತ್ತ ತಾಯಿಗೆ ದ್ರೋಹ ಮಾಡೋದು ಒಂದೇ. ಈ ಯಾರು ಏನು ಈ ವಿಪ್ಪನ್ನು ಉಲ್ಲಂಘಿಸಿದರೆ ಅವರಿಗೆ ಸದ್ಯದಲ್ಲೇ ತಕ್ಕ ಪಾಠ ಆಗುತ್ತೆ ಅಂತ ನಂಬಿಕೆ ಇದೆ. ನಮಗೆ DC ಅವರ ಮೇಲೆ ಮತ್ತೆ ಕಾನೂನಿನ ಮೇಲೆ ಅಪಾರವಾದ ಗೌರವ ಇದೆ. ನಮಗೆ ನ್ಯಾಯ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ.